ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬಟ್ ನಾನು ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಆದರೂ ಕೂಡ ಏನೋ ಫೀಲಿಂಗು, ಒಂದು ವೀಡಿಯೋ ಮಾಡೋಕ್ನಿಲ್ಲ ಅಂದ್ರೂ ದಿನ ನಿಮ್ಮ ಕಮೆಂಟು, ನಿಮ್ಮ ಲೈಕ್ಸು ಏನೋ ಒಂಥರ ಮಿಸ್ ಆದಂಗೆ ಅನಿಸುತ್ತೆ. ಒಂದು ಕಮೆಂಟು ಸಿಸ್ಟರ್ ಅನ್ನೋ ಒಂಥರ ನಾನು ವಿಡಿಯೋ ಮಾಡಬೇಕು ಅನಿಸುತ್ತೆ. ಎಷ್ಟೇ ಕಷ್ಟ ಇದ್ದರೂ, ನನಗೇನೋ ಹುಷಾರಿಲ್ಲ ಅಂದರೂ ಕೂಡ ನಿಮ್ಗಳ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅನಿಸುತ್ತೆ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಸಿಂಪಲ್ ಆಗಿದ್ರು ಮಾಡ್ತಾಯಿದ್ದೀನಿ. ಸಿಂಪಲ್ ಆದರೂ ಕೂಡ, ಸಾರಿ, ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗೋವ್ರಿಗೆ ನಾಳೆದು ಖಂಡಿತವಾಗ್ಲೂ ಹುಷಾರಾಗಿ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಈ ವೆದರೇ ಆಗಲ್ವಾ, ನೀವು ಕೂಡ ತುಂಬ ಹುಷಾರಾಗಿರಿ. ವೆದರ್ ಸ್ವಲ್ಪ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ಮಕ್ಕಳನ್ನೂ ಕೂಡ ಹುಷಾರಾಗಿ ನೋಡ್ಕೊಡಿ. ಇವತ್ತಿನ ಟಾಪಿಕ್ ಏನು ಅಂದರೆ, ಎಷ್ಟೋ ಜನ ಏನೋ ಆಡಂಬರದಿಂದ ಬದುಕಬೇಕು, ಜೀವನ ಮಾಡಬೇಕು ಅಂದ್ಕೊಂಡಿರ್ತಾರೆ. ಅವರಿಗೆ ಈ ವಿಡಿಯೋ ಪ್ಲೀಸ್ ಎಲ್ಲರೂ ಒಂದಿಷ್ಟು ಕಾಲ, ಒಂದು 10 ನಿಮಿಷ 15 ನಿಮಿಷ ಟೈಮ್ ಕೊಟ್ಟು ನೀವು ಈ ವಿಡಿಯೋ ನೋಡಿ. ಎಷ್ಟೋ ಜನದ ಜೀವನ ಸ್ವಲ್ಪ ಅಲ್ಲ ಸ್ವಲ್ಪ ಚೇಂಜ್ ಆಗಲೇ ಆಗುತ್ತೆ. ಯಾಕೆ ಅಂದರೆ ನಮಗೆ ನಾವೇ ಅದು ತಿದ್ಕೊಳ್ಳೋಕ್ಕಾಗಲ್ಲ. ಯಾರಾದರೂ ನಮಗೆ ಒಂದು ಮಾತನ್ನು ಹೇಳಿದ್ರೆ ಅದೇ ಒಂದು ಮಾತು ನಮ್ಮ ಜೀವನನೇ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಎಲ್ಲರೂ ಒಂದು 5ರಿಂದ ಒಂದು 10 ನಿಮಿಷ ಟೈಮ್ ಕೊಟ್ಟು ಕೇಳಿ, ಸರಿನಾ? ಈಗ ಹೆಣ್ಮಕ್ಳು, ಇವಾಗ ಗಂಡು ಮಕ್ಕಳು ಸಂಪಾದನೆ ಮಾಡ್ತಾರೆ, ಹೆಣ್ಮಕ್ಳಿಗೆ ತಂದು ಕೆಲವು ಜನ ಕೊಡ್ತಾರೆ, ಕೆಲವು ಜನ ಕೊಡಲ್ಲ. ಅವರೇ ಸಂಸಾರದ ಜವಾಬ್ದಾರಿ ಅವರೇ ಹೊತ್ಕೊಂಡಿರ್ತಾರೆ. ಹೆಣ್ಮಕ್ಳು ಹಿಂಗೆ ಮಾತ್ರ ಸಂಸಾರ ಅನ್ನೋ ಜವಾಬ್ದಾರಿ ಕೈಗೆ ಕೊಟ್ಟಿರ್ತಾರೆ. ಹೆಣ್ಣು ಮಕ್ಕಳ ಕೈಯಲ್ಲಿ ಯಾಕೆ ದುಡ್ಡು ಕೊಡ್ತಾರೆ ಗೊತ್ತಾ? ಜವಾಬ್ದಾರಿ ಕೊಡ್ತಾರೆ ಗೊತ್ತಾ? ಅವರು ತುಂಬ ಚೆನ್ನಾಗಿ ಜೀವನನ ನಿಭಾಯಿಸ್ಕೊಂಡು ಹೋಗ್ತಾರೆ. ಎಲ್ಲದಕ್ಕೂ ಏನೇ ಕೊರತೆ ಬಂದರೂ ಕೊರತೆ ಇಲ್ದಂಗೆ ನಿಭಾಯಿಸ್ಕೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೆ ಮಾತ್ರ ಹೆಣ್ಮಕ್ಳಿಗೆ ಜವಾಬ್ದಾರಿ ಅನ್ನೋದನ್ನ ಕೊಡ್ತಾರೆ. ಅದು ಕೆಲವರು ಹೆಣ್ಮಕ್ಳು ಅದನ್ನು ದುರುಪಯೋಗ ಪಡಿಸ್ಕೋತಾರೆ. ಹೌದು, ಯಾಕೆ ಅಂದರೆ ಕೆಲವರು ಹೆಣ್ಮಕ್ಳು ಸೂಪರ್ ರೀ. ಎಷ್ಟೇ ದುಡ್ಡು ನೀವು 5 ರೂಪಾಯಿ ಕೊಟ್ಟರು 5 ರೂಪಾಯಿಲೂ ಜೀವನ ನಡ್ಸ್ಕೊಂಡು ಹೋಗ್ತಾರೆ. 10 ರೂಪಾಯಿ ಕೊಟ್ಟರು 10 ರೂಪಾಯಿಲೂ ಕೂಡ ಜೀವನ ನಡ್ಸ್ಕೊಂಡು ಹೋಗ್ತಾರೆ ಅಂತ ಹೆಣ್ಮಕ್ಳು ಇದ್ದಾರೆ. ಇಲ್ಲ, ನೀವು 100 ರೂಪಾಯಿ ಕೊಟ್ಟರು ಹೆಣ್ಮಕ್ಳು 50 ರೂಪಾಯಿ ಖರ್ಚು ಮಾಡಿ 50 ರೂಪಾಯಿ ಉಳಿಸ್ಕೊಂಡು ಹೋಗುವಂಥ ಬುದ್ಧಿವಂತ ಹೆಣ್ಮಕ್ಳು ಕೂಡ ಇರ್ತಾರೆ ಅಲ್ವಾ? ಕೆಲವ್ರು ಹೆಣ್ಮಕ್ಳು ಅಂತೂ ತುಂಬ ತೀವ್ರವಾಗಿ ತಮ್ಮ ಜೀವನದಲ್ಲಿ ಏನೆಲ್ಲ ಅಳವಡಿಸ್ಕೋಬಾರ್ದು ಅನ್ನೋದನ್ನೆಲ್ಲ ಅಳವಡಿಸ್ಕೊಂಡು ಹೋಗ್ತಾರೆ. ಅವರಿಗೋಸ್ಕರ ವಿಡಿಯೋ ಯಾರು ತಪ್ಪು ತಿಳ್ಕೊಬೇಡಿ, ಪ್ಲೀಸ್ ವಿಡಿಯೋ ನೋಡಿ, ನಿಮಗೆ ಕೂಡ ಹೆಲ್ಪ್ ಆಗಲಿ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಮ್ಮ ಜೀವನ ಮಾಡೋದಕ್ಕೆ ದುಡ್ಡು ಜಾಸ್ತಿ ಬೇಡ, ಹೌದು, ಬೇರೆಯವರನ್ನು ನೋಡಿ ಬಾಳೋದಕ್ಕೆ ದುಡ್ಡು ಜಾಸ್ತಿ ಬೇಕು, ಖಂಡಿತ ನಿಜ. ಯಾರು ಒಪ್ತಿರೋ ಒಪ್ಪಲ್ವೋ ಗೊತ್ತಿಲ್ಲ, ನಾನಂತೂ ಖಂಡಿತ ಒಪ್ತೀನಿ. ಇವಾಗ ನಾವು ನಮ್ಮದಾಯಿತು, ನಾವು ಗಂಡ ಮಕ್ಕಳು ನಮ್ಮ ಸಂಸಾರ ಅಂದ್ಕೊಂಡು ಹೋಗೋರು ಅಷ್ಟು ದುಡ್ಡಿನ ಅಗತ್ಯ ಇಲ್ಲ, ಎಷ್ಟರಲ್ಲಿದೆ ಅಷ್ಟು ಮಾಡಿಕೊಂಡು ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂದ್ಕೊಂಡು ನಾವು ಹೋಗಿರ್ತೀವಿ. ಆದರೆ ಬೇರೆಯವ್ರನ್ನ ನೋಡ್ತಾ ನೋಡ್ತಾ ಆಸೆ ಅನ್ನೋ ಹುಚ್ಚು ನಮ್ಮ ತಲೆಯಲ್ಲಿ ಹೇರ್ಬಿಟ್ಟಿರುತ್ತೆ ಅಲ್ವಾ? ಅವ್ರು ನೋಡ್ತಾ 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 ನಾವು ಕೂಡ ಆ ಥರ ಬಟ್ಟೆ ತೊಗೋಬೇಕು, ಶೂಸ್ ತೊಗೋಬೇಕು, ಆ ಥರನೇ ನಾವು ಎಲ್ಲಾದರೂ ಪಿಕ್ನಿಕ್ ಹೋಗಬೇಕು, ಹೋಟೆಲ್ಗೆ ಹೋಗಬೇಕು, ಅದಲ್ಲದೆ ಅವ್ರ ಮನೇಲಿ ಫ್ರಿಡ್ಜ್ ತೊಗೊಂಡಿದ್ದಾರೆ, ವಾಷಿಂಗ್ ಮಿಷಿನ್ ತೊಗೊಂಡಿದ್ದಾರೆ ಅನ್ನೋ ಹುಚ್ಚು ಜಾಸ್ತಿ ಆಗೋಗುತ್ತೆ. ಅದು ನಿಜ, ಆಸೆ ಅನ್ನೋದು ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅದು ತಪ್ಪು ತಪ್ಪಲ್ಲ ಅಂತಲೂ ಹೇಳಲ್ಲ. ಒಂದು ವಿಧದಲ್ಲಿ ತಪ್ಪಾದರೆ ಒಂದು ವಿಧದಲ್ಲಿ ತಪ್ಪಲ್ಲ. ಅದು ಹೇಗೆ ಅಂತ ನಾನು ನಿಮಗೆ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಸ್ವಲ್ಪ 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 ಅರ್ಥ ಆಗುತ್ತೆ. ಆದರೆ ಪೂರ್ತಿ ವಿಡಿಯೋ ನೋಡಿದ್ರೆ ಅಲ್ವಾ. ಇವಾಗ ಬೇರೆ ಹೆಣ್ಮಕ್ಳು ಅವರು ಸಂಪಾದನೆ ಮಾಡ್ತಾಯಿದ್ದಾರೆ, ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ ಅಲ್ಲ, ಅವ್ರ ಹತ್ರ ಒಂದಿಷ್ಟು ಆಸ್ತಿ ಸಂಪಾದನೆ ಅನ್ನೋದಿರುತ್ತೆ, ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಹತ್ರ ಏನೂ ಇಲ್ಲ, ಮಿಡಲ್ ಕ್ಲಾಸು ತುಂಬ ಈ ಸಂಪಾದನೆ ಮಾಡೋದು ಮನೆ ಖರ್ಚಿಗೆ ಸಾಲದವ್ರಿಗೇ ಸಾಕೋಗ್ತಾ ಇದೆ. ಅದರಲ್ಲಿ ಸೇವಿಂಗ್ ಮಾಡೋದೇನು ಅನ್ನೋದು, ಸೇವಿಂಗ್ ಅನ್ನೋದೇ ಗೊತ್ತಿರಲ್ಲ ಅವ್ರಿಗೆ. ಅಂಥ ಹೆಣ್ಮಕ್ಳು ಅವರು ಅದು ತೊಗೊಂಡ್ರು ಇದು ತೊಗೊಂಡ್ರು, ನಾನು ಸಾಲ ಮಾಡಿ ಅದು ತೊಗೋತೀನಿ, ನಾನು ಯಾರು ಕಡಿಮೆ, ನನ್ನ ಗಂಡ ಸಂಪಾದನೆ ಮಾಡ್ತೇನೆ, ನಾನು ತೀರಿಸ್ತೀನಿ, ಸಾಲ ಮಾಡಿ ಇನ್ನೊಂದು ತೊಗೋತೀನಿ, ಮತ್ತೆ EMI ತೊಗೋತೀನಿ, ನಾನು ಫ್ರಿಡ್ಜ್ ತೊಗೋತೀನಿ, ವಾಷಿಂಗ್ ಮಿಷಿನ್ ತೊಗೋತೀನಿ ಅನ್ನೋ ಒಂದು ಎಷ್ಟು ಹೆಣ್ಮಕ್ಳೇ ಬೇರೆ ಅಲ್ವಾ. ಅವರು ದುಡ್ದು ಸಂಪಾದನೆ ಮಾಡಿ ಒಂದು ಇದ್ರಲ್ಲಿ ತೊಗೊಂಡ್ರೆ, ಇನ್ನೊಂದು ಥರ ಹೆಣ್ಮಕ್ಳು, ಏನೂ ಇಲ್ಲದಿರೋ ಹೆಣ್ಮಕ್ಳು ನಾನು ಸಾಲ ಮಾಡಿ ತೊಗೋತೀನಿ, ಖಂಡಿತವಾಗ್ಲೂ ತಪ್ಪು ಅದು. ಆ ಥರ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ನಿಮ್ಮನ್ನು ನಂಬಿ ನಿಮಗೆ ನಿಮ್ಮ ಕೈಲಿ ಜವಾಬ್ದಾರಿ ಅನ್ನೋದು ಕೊಟ್ಟಿರ್ತಾರೆ ಅವರು, ಅದನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ತುಂಬ ನಿಧಾನವಾಗಿ ಯೋಚನೆ ಮಾಡಿ, ಅದು ಸರಿನಾ ತಪ್ಪು ಅಂತ ನಿಮಗೆ ಗೊತ್ತಾಗುತ್ತೆ. ನೀವೆಲ್ಲ ಅದೆಲ್ಲ ತೊಗೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ತೊಗೊಳ್ಳೇಬೇಕು. ಅದೆಲ್ಲ ಆಸೆ, ಹೆಣ್ಮಕ್ಳು ತುಂಬ ಜಾಸ್ತಿ ಆಸೆನೇ ಇರುತ್ತೆ. ಅದನ್ನು ಏನು ಮಾಡಿ ಅಂದರೆ ಒಂದಿಷ್ಟು money saving ಮಾಡಿ, ಬರೋ ದುಡ್ಡಲ್ಲಿ ನೀವು ಹೇಗೆಲ್ಲ ನಿಭಾಯಿಸ್ಬೋದು ಅನ್ನೋದನ್ನ, ಅಗತ್ಯ ಇರೋದು ಮಾತ್ರ ನಾನು ತೊಗೋಬೇಕು, ಬೇಡದೇ ಇರೋದೆಲ್ಲ ಏನು ತೊಗೊಳ್ಳಿ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ. ಅದಲ್ಲದೆ ಬೇರೆಯವರೇ ನೋಡಿ ನಾನು ಏನಕ್ಕೆ ಕಲೀಲಿ, ನನ್ನ ಒಳ್ಳೆ ಬುದ್ಧಿ ಅವ್ರು ಕಲಿಬೇಕು, ಅವ್ರ ಕೆಟ್ಟ ಬುದ್ಧಿ ನಾನು ಕಲಿಯೋದಲ್ಲ ಅನ್ನೋ ವಿಚಾರನೂ ಕೂಡ ನೀವು ಕಲ್ತ್ಕೋಬೇಕು.
ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ದುಡ್ಡನ್ನು ನಿಮಗೆ ಇಷ್ಟು ಅಂತ ಕೊಡ್ತಾರೆ, ಅದನ್ನು ನೀವು ನಿಭಾಯಿಸ್ಕೊಂಡು ಹೋಗಬೇಕು. ಅದರಲ್ಲೇ ನೀವು ಮನೆ ಸಂಸಾರ ನೋಡಿಕೊಂಡು ಅದರಲ್ಲಿ ನಾವು ದುಡ್ಡನ್ನು ಹೇಗೆ ನಾವು ಸೇವಿಂಗ್ ಮಾಡಬೇಕು ಅನ್ನೋದು ತುಂಬ ವೀಡಿಯೋಸ್ ಇದೆ. ಪ್ಲೀಸ್ ಅದನ್ನು ಸ್ವಲ್ಪ ಸರ್ಚ್ ಮಾಡಿ ನೋಡಿ ನನ್ನ ವೀಡಿಯೋಸ್ಗೆಲ್ಲ. ಅದರಲ್ಲೂ ಕೂಡ ತುಂಬ ವೀಡಿಯೋಸ್ ಇದೆ, ಅದನ್ನು ಸರ್ಚ್ ಮಾಡಿ ಸ್ವಲ್ಪ ಅಲ್ಲ ಸ್ವಲ್ಪ ನೀವು ಮನಿ ಸೇವಿಂಗ್ ಮಾಡಿ, ಮನಿ ಸೇವಿಂಗ್ ಮಾಡಿ ಅದನ್ನೆಲ್ಲ ತೊಗೊಳ್ಳಿ. ದುಡ್ಡನ್ನು ಸೇರಿಸಿ ಫ್ರಿಜ್ ಬೇಕಾ, ವಾಷಿಂಗ್ ಮಿಷಿನ್ ಬೇಕಾ, ಅದೆಲ್ಲ ಅಗತ್ಯ ಇದ್ದಿದ್ದೆ, ಎಲ್ಲರ ಮನೇಲಿ ಬೇಕೇ ಬೇಕು, ಯಾರೂ ಬೇಡ ಅಂತ ಹೇಳಲ್ಲ, ನಾನು ತೊಗೋಬೇಡಿ ಅಂತಲೂ ಹೇಳಲ್ಲ. ಆ ಥರ ಬೇಕು ಅಲ್ವಾ, ಮನಿ ಸೇವಿಂಗ್ ಮಾಡಿ ತೊಗೊಳ್ಳಿ, ಸರಿನಾ? ಅರ್ಥ ಆಗಿದೆ ಅನಿಸುತ್ತೆ ಇಷ್ಟು. ಮತ್ತು ನಮ್ಮ ಜೀವನ ಮಾಡೋದಕ್ಕೆ ನಮಗೆ 10,000 ಇದ್ದರೆ ಸಾಕು, ಬೇರೆಯವ್ರು ನೋಡಿ ಬದುಕೋಕೆ 1 ಲಕ್ಷ ಇದ್ದರೂ ಸಾಲಲ್ಲ ಅಲ್ವಾ? ಹೌದು, ಇದಂತೂ ಖಂಡಿತ ನಿಜ. ಇದು ನಮ್ಮ ಜೀವನ ನಾವು ಮಾಡ್ಕೊಂಡು ಹೋಗ್ತೀವಿ, ಯಾರ ಸವಸನೂ ಬೇಡಪ್ಪ ನನಗೆ, ನನ್ನ ಜೀವನ ಇದ್ದರೆ ಸಾಕು ಅಂದ್ಕೊಂಡು ಮಾಡ್ಕೊಂಡು ಹೋದರು 10,000ದಲ್ಲಿ ಅದರಲ್ಲೂ ಉಳಿಸ್ಬಿಟ್ಟು ಹೆಣ್ಮಕ್ಳು ಜೀವನ ಸಾಗಿಸ್ಕೊಂಡು ಹೋಗ್ತಾರೆ. ಯಾಕೆ ನಾವು ಲಾಕ್ಡೌನಲ್ಲೆಲ್ಲ ಸಾಗಿಸ್ಕೊಂಡು ಹೋಗಿದ್ದೀವಿ ಅಲ್ವಾ, ಕೆಲಸ ಇರಲಿಲ್ಲ, ಏನಿಲ್ಲ, ಹೊರಗಡೆ ಹೋಗಿಲ್ಲ, ದುಡ್ಡೇ ಇರಲಿಲ್ಲ. ದುಡ್ಡು ಇಲ್ಲದೆ ಇರೋ ಲೆಕ್ಕದಲ್ಲಿ ನಾವು ಒಂದು 5,000 ಇದ್ದರು 2,000 ಇದ್ದರು ಹೇಗೋ ನಾವು ಜೀವನ ಸಾಗಿಸ್ಕೊಂಡು ಹೋದ್ವಿ ಅಲ್ವಾ. ಹಾಗೆಯೇ ಹೆಣ್ಮಕ್ಳು ತುಂಬ ಬುದ್ಧಿವಂತರು, ಒಂದಲ್ಲ ಒಂದು ರೀತಿ ಆರೋಗ್ಯಕರವಾಗಿ ಜೀವನನ ಸಾಗಿಸ್ಕೊಂಡು ಹೋಗ್ತಾರೆ. ಬೇರೆಯವ್ರು ನೋಡಿ ಬದುಕೋಕೆ ಅಂತ ನಾವು ಸ್ಟಾರ್ಟ್ ಮಾಡಿದ್ರೆ ಮಂತ್ಲಿ 1 ಲಕ್ಷ ಇದ್ದರೂ ನಮಗೆ ಸಾಲಲ್ಲ, ಎಷ್ಟೆಲ್ಲ ಖರ್ಚಾಗುತ್ತೆ ಅಲ್ವಾ. ಪ್ಲೀಸ್ ಈ ಥರ ಕೆಲಸನ ಮಾಡೋಕ್ಕೆ ಹೋಗಬೇಡಿ. ಹಾಂ, ನಂದು ಒಂದಿಷ್ಟು ವೀಡಿಯೋಗಳು ನೋಡಿ ಸ್ವಲ್ಪ ಅಲ್ಲ ಸ್ವಲ್ಪ ನಿಮಗೆ ಮೋಟಿವೇಟ್ ಆಗುತ್ತೆ. ನೀವು ತೊಗೊಳ್ಳಿ ತೊಗೋಬೇಡಿ ಅಂತ ನಾನು ಹೇಳಲ್ಲ, ಒಂದಿಷ್ಟು ಮನಿ ಸೇವಿಂಗ್ ಮಾಡಿ ಮುಂದೆ ಬರೋದನ್ನ ನೀವು ನೋಡಿ, ಸರಿನಾ? ಮತ್ತು ನಾವು ಛಲದಿಂದ ಬದುಕಬೇಕು, ಸಾಲದಿಂದ ಅಲ್ಲ ಅಲ್ವಾ. ಛಲದಿಂದ ನಾವು ಛಲ ಪಡಬೇಕು. ನಾವು ಈಗ ಒಬ್ರೇನೋ ವಾಷಿಂಗ್ ಮಿಷಿನ್ ತೊಗೊಂಡ್ರು, ಒಬ್ಬರು ಗಾಡಿ ತೊಗೊಂಡ್ರು, ಮನೆ ಲೀಸ್ಗೆ ಹಾಕ್ಕೊಂಡ್ರು ಅನ್ನೋದನ್ನ ನಾವು ಸಾಲ ಮಾಡಿ ಇಲ್ಲ ಸಂಘ ತೊಗೊಂಡು ಏನೋ ಒಂದು ಮಾಡಿ ನಾವು ತೊಗೊಳೋದಲ್ಲ, ಅದು ನಾನು ಛಲದಿಂದ ತೊಗೋಬೇಕು. <clears throat> ನಾನು ಎಷ್ಟೋ ವಿಷಯದಲ್ಲಿ ನಾನು ಹೇಳಿರ್ತೀನಿ, ಒಂದು ಟಾರ್ಗೆಟ್ ಅಂತ ಇಟ್ಕೊಳ್ಳಿ, ಒಂದು ಗೋಲ್ ಅಂತ ಇಟ್ಕೊಂಡು ನೀವು ಆ ಛಲನೇ ನೀವು ಉಪಯೋಗಿಸಿ, ನೀವು ಸಾಲ ಮಾಡಬೇಡಿ. ಅದನ್ನೇ ನಾನು ಎಷ್ಟೆಲ್ಲ savings ವೀಡಿಯೋಗಳು ಮಾಡಿದ್ದೀನಿ ಅಲ್ವಾ. ಅದನ್ನು ನೀವು ಸ್ವಲ್ಪ ಮೋಟಿವೇಟ್ ಮಾಡಿ ನೋಡಿ, ಒಂದು 10 ನಿಮಿಷ ನೋಡಿ, ನೀವು ಒಂದು ಸ್ವಲ್ಪ ಮೋಟಿವೇಟ್ ಆಗಿ ಮನಿ ಸೇವಿಂಗ್ ಮಾಡೋದು ಹೇಗೆ, ಗೋಲ್ಡ್ ತೊಗೊಳೋದು ಹೇಗೆ ಅನ್ನೋದು ಎಷ್ಟೋ ವಿಷಯಗಳನ್ನ ನಾನು ನಿಮಗೆ ವೀಡಿಯೋ ಮಾಡಿ ಹೇಳಿದ್ದೀನಿ. ಅದನ್ನೆಲ್ಲ ನೋಡಿ ಸ್ವಲ್ಪ ಛಲದಿಂದ ಬದುಕಿ, ಯಾರು ಹಂಗಲ್ಲೂ ನೀವು ಬದುಕೋಕೆ ಹೋಗಬೇಡಿ, ಸರಿನಾ? ಇವತ್ತಿರೋರು ನಾಳೆ ಇರಲ್ಲ.
ಅಂಥದ್ರಲ್ಲಿ ಸಾಲ ಖಂಡಿತವಾಗ್ಲೂ ಹೆಣ್ಮಕ್ಳಂತೂ ಮಾಡೋಕ್ಕೆ ಹೋಗಬೇಡಿ, ಗಂಡು ಮಕ್ಕಳು ಮಾಡಬಾರ್ದು. ಬಟ್ ಜಾಸ್ತಿ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇದ್ದೀನಿ, ಈ ವಿಡಿಯೋ ಹೆಣ್ಮಕ್ಳಿಗೋಸ್ಕರ ಮಾಡಿದ್ದೀನಿ. ಅದಕ್ಕೋಸ್ಕರ ಹೆಣ್ಮಕ್ಳು ಯಾವುದೇ ಕಾರಣಕ್ಕೆ ಸಾಲದ ಸುಳಿಲಿ ಸಿಕ್ಕಾಕೋಬೇಡಿ. ಯಾಕೆಂದರೆ ಗಂಡಸರು ಹೆಂಗೋ ಸಂಪಾದನೆ ಮಾಡ್ತಾರೆ ಹೊರಗಡೆ, ಹಂಗಲ್ಲ ಹಿಂಗೆ ಹೆಂಗೋ ಮ್ಯಾನೇಜ್ ಮಾಡಿಕೊಡ್ತಾರೆ. ಹೆಣ್ಮಕ್ಳು ಅದೇ ಒಂದು ಅವ್ರ ಹೆಸರೇ ಕೆಟ್ಟ ದೃಷ್ಟಿಲಿ ಒಂದು ತಗೊಂಡು ಬಂದುಬಿಡ್ತಾರೆ, ಹೆಣ್ಮಕ್ಳು ಸಾಲ ಮಾಡಿದ್ರು ಅನ್ನೋ ಒಂದು ಇದು ಅಲ್ವಾ. ಅದಕ್ಕೋಸ್ಕರ ಪ್ಲೀಸ್ ಯಾರು ಸಾಲ ಮಾಡಿ ಶೋಕಿಗಳನ್ನ ಮಾಡೋಕ್ಕೆ ಹೋಗಬೇಡಿ. ನೀವು ಶೋಕಿ ಮಾಡಬೇಕು, ನೀವು ಚೆನ್ನಾಗಿರಬೇಕು ಅನ್ನೋ ಒಂದಿದ್ದರೆ ಮನಿ ಸೇವಿಂಗ್ ಮಾಡಿ, ಕೆಲಸ ಮಾಡಿ, ನಾನು ದುಡಿತೀನಿ ಅಂತ ಒಂದು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ಸರಿನಾ? ಮತ್ತು ಮಕ್ಕಳು ಕೂಡ ಆಡಂಬರ ಬದುಕು ತೋರಿಸಬೇಡಿ, ಸಾಧಾರಣ ಬದುಕು ತೋರಿಸಿ ಅಲ್ವಾ. ಮಕ್ಕಳು ಕೂಡ ನಾವು ಎಲ್ಲ ನಮ್ಮ ಹತ್ರ ಇದೆ, ಮಕ್ಕಳಿಗೆ ಎಲ್ಲ ನಮ್ಮ ಹತ್ರ ಇದೆ, ಏನು ಬೇಕಾದ್ರೂ ತಗೋ, ಏನು ಬೇಕಾದ್ರೂ ಇದು ಮಾಡು. ಇವತ್ತು ಹೋದ್ರೆ ಸ್ಕೂಲ್ಗೆ ಏನಾದರೂ ಕಳ್ಕೊ ಬಂದುಬಿಟ್ರುವ ನಾಳೆನೇ ಹೊಸ್ದಾಗಿ ಕೊಡಿಸೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಅವ್ರಿಗೆ ಸ್ವಲ್ಪ ನೋವು ಅನ್ನೋದು ಗೊತ್ತಾಗಬೇಕು, ಆ ಥರ ಬದುಕನ್ನು ತೋರಿಸಿ. ಈಗ ಒಂದು ವಸ್ತು ಕಳೆದೋಯ್ತು ಅಂದರೆ ಅದನ್ನು ಮತ್ತೆ ನಾನು ತೊಗೊಳಕ್ಕೆ ಎಷ್ಟೆಲ್ಲ ಕಷ್ಟ ಬೀಳಬೇಕು, ಅದೆಷ್ಟೆಲ್ಲ ನೊಂದ್ಕೊಂಡು ಅದನ್ನು ತಗೋಬೇಕು ಅನ್ನೋದನ್ನ ಅವ್ರ ಮಕ್ಕಳಿಗೆ ತೋರಿಸ್ಬೇಕು. ಇವಾಗ ಕಳ್ಕೊ ಬಂದುಬಿಟ್ಟಿದ್ದಾರೆ ಅಥವಾ ಇವಾಗ ಹಠ ಮಾಡ್ತಾಯಿದ್ದಾರೆ, ಬೇಕೇ ಬೇಕು ಅಂತ ಹಠ ಮಾಡಿದ್ರೆ ತಕ್ಷಣ ಕೊಡ್ಸೋಕೆ ಹೋಗಬೇಡಿ, ಸರಿನಾ? ಅವ್ರಿಗೆ ಒಂದು ಸ್ವಲ್ಪ ಗೊತ್ತಾಗಬೇಕು, ದುಡ್ಡಿನ ಬೆಲೆ ಗೊತ್ತಾಗಬೇಕು, ಅಪ್ಪ ಅಮ್ಮನ ಬೆಲೆ ಗೊತ್ತಾಗಬೇಕು ಅಲ್ವಾ. ಅದಕ್ಕೋಸ್ಕರ ಮಕ್ಕಳನ್ನೂ ಕೂಡ ಆಡಂಬರದಿಂದ ಬದುಕನ್ನು ತೋರ್ಸೋಕೆ ಹೋಗಬೇಡಿ, ಸಾಧಾರಣ ಬದುಕೆ ತೋರಿಸಿ. ಸ್ವಲ್ಪ ಕೇಳಿದ ತಕ್ಷಣ ಅವ್ರ ಕೈಗೆ ಎಟ್ಕಬಾರ್ದು, ಸ್ವಲ್ಪ ಕಷ್ಟ ತೋರಿಸಿ ಅವ್ರಿಗೆ. ಅದಾದಮೇಲೆ ಏನು ಬೇಕಾದ್ರೂ ಕೊಡಿಸಿ, ಕೊಡಿಸ್ಬೇಡಿ ಅಂತಲ್ಲ ಹೇಳಿದ್ದು ನನಗೆ, ಅವ್ರಿಗೂ ಸ್ವಲ್ಪ ಅರ್ಥ ಆಗಬೇಕು, ಬುದ್ಧಿ ಅನ್ನೋದು ಬರಬೇಕು, ಅದಕ್ಕೋಸ್ಕರ. ಮತ್ತು ನಾಲ್ಕನೇದು, ನಮ್ಮ ಮನೆ ಚೆನ್ನಾಗಿರಬೇಕು, ನಾವು ಸುಖವಾಗಿ ಇರಬೇಕು ಅಂದರೆ ನಾನು, ನನ್ನ ಗಂಡ, ಮಕ್ಕಳು ಸೇರಿ ಸಂತೋಷದಿಂದ ಬದುಕಬೇಕು ಅಲ್ವಾ. ಈಗ ಬೇರೆಯವ್ರು ನೋಡಿ ನಾನು ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು ರೀ, ನನಗೆ ಅದು ತಂದು ಕೊಡಿ ರೀ, ಇದು ತಂದು ಕೊಡಿ, ಅವ್ರ ಮನೇಲಿ ಅದು ತಂದು ಕೊಟ್ಟಿದ್ದಾರೆ, ಅವ್ರ ಗಂಡ ಅದು ಮಾಡಿದ್ದಾರೆ ಅನ್ನೋ ಒಂದು ವಿಷಯನ, ಕೆಟ್ಟ ವಿಷಯನ ನಿಮ್ಮ ತಲೆಯಿಂದ ತೆಗೆದಾಕ್ಬಿಡಿ, ಸರಿನಾ? ನೀವಿಬ್ಬರು ಕೂತಿ ಮಾತಾಡಿ. ಇಲ್ಲ ನಿಮಗೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಪರ್ಮಿಷನ್ ಸಿಕ್ಕಿದೆಯಾ, ಹೋಗಿ ಕೆಲಸ ಮಾಡಿ ದುಡೀರಿ. ಇಲ್ಲ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ, ಪರವಾಗಿಲ್ಲ ಹೋಗಬೇಡಿ ಅಂದರು ಯಾವುದೋ ಒಂದು ನಿಮ್ಗೆ ಒಳ್ಳೆತನಕ್ಕೆ ಹೇಳ್ತಾ ಇದ್ದಾರೆ, ಬಟ್ ಹೋಗಬೇಡಿ. ಮನೇಲೇ ಎಷ್ಟೆಲ್ಲ ಕೆಲಸ ಮಾಡ್ಬೋದು ಅಲ್ವಾ, ಮನೆಯಿಂದನೇ ಸಂಪಾದನೆ ಮಾಡೋದು ತುಂಬ ಕೆಲಸಗಳಿದೆ, ಅದನ್ನು ಕೂಡ ಮಾಡಿ. ನೀನು ಅರ್ನಿಂಗ್ ಮಾಡಬೇಕು ಅಂದರೆ, ಇಲ್ಲ ನನಗೆ ಬೇಡ ಅಂತ ಅಂದರೆ ಪರವಾಗಿಲ್ಲ ಇರಿ, ಅರ್ನಿಂಗ್ ಮಾಡಬೇಕು ಅಂದರೆ ಅರ್ನಿಂಗು ಕೂಡ ಮನೇಲಿ ಮಾಡಿ. ನೀವು ನಿಮ್ಮ ಗಂಡ ಮಕ್ಕಳು ಸೇರಿ ಸಂತೋಷದಿಂದ ಚೆನ್ನಾಗಿ ಇರಿ. ನಿಮ್ಮನ್ನು ನೋಡಿ ಬೇರೆಯವರು ಕಲಿಬೇಕು, ಆ ಥರ ಇರಿ.
ಮಕ್ಕಳ ಮುಂದೆ ಸಾಲ ಮಾಡಬೇಡಿ. ಹೌದು, ಮಕ್ಕಳ ಮುಂದೆ ಸಾಲ ಮಾಡೋದನ್ನ ಕಲಿಸ್ಬೇಡಿ, ಅವ್ರಿಗೆ ಸೇವಿಂಗ್ ಮಾಡೋದನ್ನ ತೋರಿಸಿ ಅಲ್ವಾ. ಮಕ್ಕಳ ಮುಂದೆ ಇವಾಗ ಸಾಲ ಮಾಡೋದನ್ನ ನಾವು ಇವಾಗ ಕಲಿಸಿದ್ರೆ ಮುಂದೆ ಒಂದಿನ ಅವ್ರು ದೊಡ್ಡವರಾಗಿ ಅವ್ರ ಫ್ಯೂಚರು ಮದುವೆ ಮಕ್ಕಳು ಅಂತ ಆದಮೇಲೆ ಅವರು ಕೂಡ ಅದನ್ನೇ ಕಲಿತಾರೆ. ಓ, ಸಾಲ ಮಾಡ್ಕೊಂಡು ಮಾಡ್ಕೊಂಡು ಹೋದರೆ ಆಯಿತು, ಈಗ ದುಡ್ಡಿಲ್ಲ ಏನು ಮಾಡೋಕ್ಕಾಗುತ್ತೆ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಅವರು ಕೂಡ ಇರ್ತಾರೆ. ಅದನ್ನು ಮಾತ್ರ ಮಕ್ಕಳ ಮುಂದೆ ಸಾಲ ಅನ್ನೋದನ್ನ ಅವ್ರ ಮೈಂಡಲ್ಲಿ ತೊಗೊಂಡು ಬರಬೇಡಿ. ಸೇವಿಂಗ್ ಮಾಡೋದನ್ನ ಅವ್ರಿಗೆ ತೋರಿಸಿ. ನೀವು 10 ರೂಪಾಯಿ ಸೇವಿಂಗ್ ಮಾಡ್ತೀರಾ, 100 ರೂಪಾಯಿ ಸೇವಿಂಗ್ ಮಾಡ್ತೀರಾ, ಅವ್ರ ಮುಂದೆ ಕೂರಿಸಿ ನೋಡಿ, ನಾನು ಇಷ್ಟು ಸೇವಿಂಗ್ ಮಾಡ್ತಿದ್ದೀನಿ, ಇಷ್ಟು ದಿನ ಸೇವಿಂಗ್ ಮಾಡಬೇಕು ಅನ್ನೋ ಒಂದಿಷ್ಟು ಒಳ್ಳೆ ವಿಷಯಗಳನ್ನ ಅವ್ರ ಜೊತೆ ಹಂಚ್ಕೊಳ್ಳಿ. ಆವಾಗ ಅವ್ರ ಮೈಂಡಲ್ಲೂ ಕೂಡ ಅದೇ ಬೆಳೆಯುತ್ತೆ. ಅದಾದಮೇಲೆ ಒಂದು ಉಂಡಿನೋ ಒಂದು ಬಾಕ್ಸು ಕೊಟ್ಬಿಟ್ಟು ಅವ್ರಿಗೆ ದಿನ ಒಂದು 5 ರುಪೀಸು 10 ರುಪೀಸು ಅವ್ರಿಗೆ ಕೈಗೆ ಕೊಡಿ, ನಿನ್ನ ಕೈಯಾರೆ ನೀನು ಸೇವಿಂಗ್ ಮಾಡು ಅಂತ ತೋರಿಸ್ಕೊಡಿ, ಸರಿನಾ? ಹೆಣ್ಮಕ್ಳು ಯಾವತ್ತೂ ಸೋಲ್ಬೇಡಿ, ಸರಿನಾ? ಹೇಳ್ತಾ ಇರೋದು ಒಂದೇ ಒಂದು, ಪ್ಲೀಸ್ ಯಾವುದೇ ಹೆಣ್ಮಕ್ಳಾಗಲಿ ಯಾವತ್ತೂ ಯಾರ ಮುಂದೆನೂ ಸೋಲೋಕೆ ಹೋಗಬೇಡಿ, ಸರಿನಾ? ಹಂಗಂತ ನೀವು ಸಾಲನೂ ಕೂಡ ಮಾಡೋಕ್ಕೆ ಹೋಗಬೇಡಿ, ಯಾವುದೇ ಒಂದು ಸುಳಿಗೂ ಸಿಕ್ಕಾಕೋಬೇಡಿ. ಹೆಣ್ಮಕ್ಳು ನನ್ನಿಂದ ಬೇರೆಯವ್ರಿಗೆ ಒಳ್ಳೇದಾಗಲಿ ಅನ್ನೋ ಬಯಸ್ಕೊಂಡು ನೀವು ನಿಮ್ಮ ಮನೆ ನಿಮ್ಮ ಮಕ್ಕಳು ಅನ್ನೋ ಒಂದು ವಿಷಯದಲ್ಲಿ ನೀವು ತೊಡಗಿಸ್ಕೊಳ್ಳಿ. ಅವ್ರನ್ನ ನೋಡಿ ಇವ್ರನ್ನ ನೋಡಿ ಆ ಆಡಂಬರದ ಬದುಕನ್ನು ಕಟ್ಕೋಬೇಕು ಅನ್ನೋದನ್ನ ತೆಗ್ದಾಕ್ಬಿಟ್ಟು ನೀವು ಒಳ್ಳೆಯ ದಾರೀಲಿ ನಾನು ಮುಂದೆ ಹೋಗ್ತೀನಿ, ನಮ್ಮ ಮನೆಯವರು ನಾನು ಮಕ್ಕಳು ಅನ್ನೋ ವಿಷಯನ ನೀವು ಮುಂದೆ ತೊಗೊಂಡು ನೀವು ಒಂದು ಒಳ್ಳೆಯ ಜೀವನನ ಇದು ಮಾಡ್ಕೊಂಡು ಹೋಗಿ. ಇವಾಗ ನಾನು ಮೇಲು ನೀನು ಮೇಲು ಅಂತ ಜಗಳ ಮಾಡಿಕೊಂಡು ಎಷ್ಟೋ ಜನ ಅವ್ರ ಸಂಸಾರನ ಅವರೇ ಅವ್ರ ಕೈಯಾರೆ ಹಾಳು ಮಾಡ್ಕೊಂಡಿದ್ದಾರೆ. ಆ ಥರ ಕೆಲಸನ ಮಾಡೋಕ್ಕೆ ಹೋಗಬೇಡಿ. ನಿಧಾನದಿಂದ ಹೇಳಿ, ಬುದ್ಧಿ ಹೇಳಿ, ಅರ್ಥ ಆಗುತ್ತೆ. ತಿದ್ದಿ. ಹೆಣ್ಮಕ್ಳ ಕೈಲಿ ಆಗದೆ ಇರೋದು ಯಾವುದೂ ಕೂಡ ಇಲ್ಲ. ಹೆಣ್ಮಕ್ಳು ನನ್ನ ಕೈಲಿ ಆಗಲ್ಲ ಅನ್ನೋ ವಿಷಯನೇ ಇಲ್ಲ. ಪ್ರತಿಯೊಬ್ಬರು ಎಷ್ಟೋ ಕೀಳಾಗಿ ಗೊಜ್ಜ, ಇವಾಗ ಒಂದು ಗಂಡ ಅಂತ ಇರೋನು ಕುಡುಕ ಗಿಡ್ಕ ಅಂತ ಹೆಂಗೋ ಇರೋರನ್ನ ಅವ್ರನ್ನೆಲ್ಲ ಚೇಂಜ್ ಮಾಡಿ ಒಳ್ಳೆಯ ವ್ಯಕ್ತಿನಾಗಿ ಎಷ್ಟೋ ಜನ ಮಾಡಿದ್ದಾರೆ. ಅದಕ್ಕಿಂತ ಕಡಿಮೆನಾ? ಅದಕ್ಕೋಸ್ಕರ ಅವ್ರಿಗೂ ಕೂಡ ಸೇವಿಂಗ್ ಅಂದರೆ ಏನು, ಇದು ತೊಗೋಬೇಕು, ನಾವು ಸಾಲ ಮಾಡಿ ತೊಗೋಬಾರ್ದು, ಇಷ್ಟನ್ನು ನಾವು ಸೇವಿಂಗ್ ಮಾಡೇ ತೊಗೋಬೇಕು ಅಂತ ಒಂದೊಳ್ಳೆ ವಿಷಯಗಳನ್ನು ಅವ್ರ ಹತ್ರನೂ ಶೇರಿಂಗ್ ಮಾಡ್ಕೋತಾರೆ. ಒಂದು ಅರ್ಧ ಗಂಟೆ ಅವ್ರ ಜೊತೆ ಮಾತಾಡೋ ಟೈಮಲ್ಲಿ ಈ ಥರ ಎಲ್ಲ ಒಳ್ಳೆ ವಿಷಯಗಳನ್ನ ಮಾತಾಡೋ ಟೈಮಲ್ಲಿ ಈ ಥರ ಕೂತ್ಕೊಂಡು ಇದನ್ನು ಕೂಡ ಡಿಸ್ಕಸ್ ಮಾಡಿ, ಅವಾಗ ಅವ್ರಿಗೂ ಒಂದಿಷ್ಟು ಮನಸ್ಸಿಗೆ ನೆಮ್ಮದಿ ಆಗುತ್ತೆ, ಹೌದಲ್ಲ ಅಂತ ಹೇಳ್ತಾರೆ ಅಲ್ವಾ. ಅದಕ್ಕೋಸ್ಕರ ಹೆಣ್ಮಕ್ಳು ಯಾವತ್ತೂ ಯಾರ ಮುಂದೆನೂ ಸೋಲೋಕೆ ಹೋಗಬೇಡಿ. ತಪ್ಪು ಮಾಡಿಲ್ಲ ಅಂದರೂ ತಲೆ ಬೊಗ್ಸೋಕ್ಕೆ ಹೋಗಬೇಡಿ ಅಲ್ವಾ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ಯಾವ ಥರ ವೀಡಿಯೋಗಳು ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ನಿಮಗೆ ಒಳ್ಳೊಳ್ಳೆ ವೀಡಿಯೋಗಳನ್ನ ನಾನು ಹಾಕ್ತೀನಿ.
ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಒಂದಿಷ್ಟು ನನಗೆ ಅನಿಸಿರೋದು, ಅಕ್ಕಪಕ್ಕ ನೋಡಿರೋದು, ಎಷ್ಟೋ ಜೀವನಗಳು ಹೇಗೆಲ್ಲ ಹಾಳಾಗಿದೆ, ಹೇಗೆಲ್ಲ ಚೆನ್ನಾಗಿದೆ ಅನ್ನೋ ಒಂದು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅನಿಸಿತು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ದೀನಿ. ಇವಾಗ ಒಂದಿಷ್ಟು ಜನ ನೋಡ್ತಾರೆ, ಅದರಲ್ಲಿ ಒಬ್ಬರು ಇಬ್ರಿಗಾದರೂ ಯೂಸ್ ಆದರೂ ಕೂಡ ನನಗೆ ಪರವಾಗಿಲ್ಲ ಅಲ್ವಾ? ಈ ವಿಡಿಯೋದಿಂದ ಅವ್ರಿಗೂ ಸ್ವಲ್ಪ ಮೋಟಿವೇಟ್ ಆದರೂ ಕೂಡ ನನಗೆ ಪರವಾಗಿಲ್ಲ. ನನಗೇನು ಯೂಸ್ಫುಲ್ ವಿಡಿಯೋ ಅನಿಸ್ತಾ ಇದೆ, ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಹಾಕ್ತಾ ಇರ್ತೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.